ಎಲ್ಲರಿಗೂ ನಮಸ್ಕಾರ. ನಾನು ಫೀನಿಕ್ಸ್ ರವಿ. ಇದು Nagathihalli Ramesh ಅವರ ಬದುಕು, ಕಾವ್ಯ, ಕೃಷಿ ಕುರಿತಂತೆ ಮಂಜುನಾಥ್ ಲತಾ ಅವರು ಮಾತನಾಡಲಿದ್ದಾರೆ. ಮಂಜುನಾಥ್ ಲತಾ ಅವರು ನಮಗೆಲ್ಲ ಗೊತ್ತಿರುವಂತೆ ನಾಡಿನ ಹೆಸರಾಂತ ಕತೆಗಾರರು. ಈತ ಪ್ರತಿಭಾವಂತ ಕತೆಗಾರ ಅನ್ನುವುದಕ್ಕಿಂತ ಈತ ಹೃದಯವಂತ ಕತೆಗಾರ ಎನ್ನುವುದು. ಇವರ ಪ್ರತಿಭೆ ಮತ್ತು ಸೃಜನಶೀಲತೆ ಎಂತಹುದು ಎಂದರೆ, ನಾಡಿನ ಪ್ರತಿಷ್ಠಿತ ಕಥಾ ಸ್ಪರ್ಧೆಯಾದ ಪ್ರಜಾವಾಣಿ ದೀಪಾವಳಿ ಕಥಾ ಸ್ಪರ್ಧೆಯಲ್ಲಿ 6 ಬಾರಿ ಪ್ರಥಮ ಬಹುಮಾನ ಗೆದ್ದವರು. ಇವರ ಕಥಾ ಸಂಕಲನಗಳು ತೆಂಕಲಕೇರಿ, ಸನ್ನಪ್ ಸಿದ್ದಪ್ಪಾಜಿ, ಕತೆ ಎಂಬ ಇರಿವ ಹಲುಗು. ಇವರ ಸನ್ನಪ್ ಸಿದ್ದಪ್ಪಾಜಿ ಕಥಾ ಸಂಕಲನಕ್ಕೆ ಕುಮ್ಮಿ ಪ್ರಶಸ್ತಿ ಲಭ್ಯವಾಗಿದೆ. ಕತೆ ಎಂಬ ಇರಿವ ಹಲುಗುಗೆ ಡಾಕ್ಟರ್ ಬೆಸರಳ್ಳಿ ರಮಣ ಪ್ರಶಸ್ತಿ ದಕ್ಕಿದೆ. ಈಗ ಪ್ರಕಟವಾಗುತ್ತಿರುವ ಕಥಾ ಸಂಕಲನ ಸ್ಟೋರಿ ಟೆಲ್ಲರ್ ಜವರ ಇನ್ನಿಲ್ಲ ಪ್ರಕಟವಾಗುತ್ತಿದೆ. ಇವರ ಒಂದು ಕಥೆಯಾದ ಸ್ಥಾವರವು ಜಂಗಮ ಕಥೆಯ ಮಂಡ್ಯ ರಮೇಶ್ ರವರ ನಟನಾದಿಂದ ಪ್ರದರ್ಶಿಸಲ್ಪಟ್ಟಿದೆ. ಇವರ ಕಥೆಗಳು ದೇವನೂರು ಮಹಾದೇವ ರವರ ಕಥೆಗಳಿಗಿಂತ ವಿಭಿನ್ನ ಸೃಜನಶೀಲತೆಯನ್ನು ಸಾಧಿಸಿದೆ. ಮೊದಲಿಗೆ ಮಂಜುನಾಥ್ ಲತಾ ಅವರೇ, Nagathihalli Ramesh ಅವರ ಬದುಕಿನ ಬಗ್ಗೆ ನಿಮ್ಮ ಅಭಿಪ್ರಾಯ.
ನಮಸ್ಕಾರ ಫೀನಿಕ್ಸ್ ರವಿ ಅವರೇ. ನನ್ನ ಪರಿಚಯ ಮಾಡಿಕೊಟ್ಟದ್ದಕ್ಕೆ, ವಿಶಿಷ್ಟವಾಗಿ ಪರಿಚಯ ಮಾಡಿಕೊಟ್ಟದ್ದಕ್ಕೆ ಒಂದು ರೀತಿಯಲ್ಲಿ ನನಗೆ ಸಂಕೋಚ ಕೂಡ ಹೌದು. ಹಾಗೆಯೇ ಕನ್ನಡದ ಹೊಸ ತಲೆಮಾರಿನ ಕವಿಗಳಲ್ಲಿ ನೀವು ಕೂಡ ಒಬ್ಬರು. ನಿಮ್ಮ ಒಂದೆಸಳು ಹುಲ್ಲಿಗೆ ಸಂಕಲನ ಈಗಲೂ ಕೂಡ ಬಹಳಷ್ಟು ಕಡೆ ಚರ್ಚೆ ಆಗುವಂತಹ ಕೃತಿ. ಅಲ್ಲಿನ ವಿಭಿನ್ನವಾದ ಕವಿತೆಗಳು ಈಗಲೂ ಸೆಳೆಯುವಂಥದ್ದು. ಇವತ್ತು ಶ್ರೀ Nagathihalli Ramesh ಅವರ ವ್ಯಕ್ತಿತ್ವ, ಬದುಕು, ಬರಹ, ಕಾವ್ಯ ಮತ್ತು ಅವರ ಹಾಡುಗಳ ಕುರಿತಂತೆ ಒಂದಿಷ್ಟು ಮಾತುಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಮೊದಲಿಗೆ ಅವರ ಬದುಕನ್ನು ಕುರಿತಂತೆ ನಿಮ್ಮ ಅಭಿಪ್ರಾಯ.
ಶ್ರೀ Nagathihalli Ramesh ಅವರು ನನಗೆ ಒಂದು ರೀತಿಯಲ್ಲಿ ಬಹುಕಾಲದ ಒಡನಾಡಿ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಅವರದು ಒಂದು ರೀತಿಯಲ್ಲಿ ವಿಶಿಷ್ಟವಾದಂತಹ ವ್ಯಕ್ತಿತ್ವ. ಹಾಗೆಯೇ ನನಗೆ ಬಹಳಷ್ಟು ಆಶ್ಚರ್ಯ ಉಂಟು ಮಾಡುವಂಥದ್ದು, ಒಬ್ಬ ಸಾಂಸ್ಕೃತಿಕ ವ್ಯಕ್ತಿ ಏಕಕಾಲದಲ್ಲಿ ಬಹುನೆಲೆಗಳಲ್ಲಿ ಕೆಲಸ ಮಾಡುವಂಥದ್ದು ಬಹಳ ಕಷ್ಟದ ಕೆಲಸ. ಆದರೆ ಶ್ರೀಯುತ Nagathihalli Ramesh ಅವರು ಬಾಲ್ಯದಿಂದಲೂ ವಿದ್ಯಾರ್ಥಿ ದೆಸೆಯಿಂದಲೂ ಈ ಬಹುಮುಖಿ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಬಂದಂಥವ್ರು. ಹೇಗೆ ಅಂದರೆ, ರಮೇಶ್ ಅವರು ಮೂಲತಃ ನಾಗಮಂಗಲ ತಾಲೂಕಿನವರು. ಅವರು ಬಾಲ್ಯದಿಂದಲೂ ಕೂಡ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಬಂದಂಥವ್ರು. ಹೇಗೆ ಅಂದ್ರೆ, ಹಳ್ಳಿಗಾಡಿನ ಪ್ರತಿಯೊಂದು ಮಗುವು ಕೂಡ ಅನುಭವಿಸುವಂತಹ ಸಂಕಟಗಳಿಗಿಂತ ಬೇರೆಯದೇ ಆದಂತಹ ನೆಲೆಯಲ್ಲಿ ಅವರು ನೋವುಂಡವರು. ಹಾಗೆ ಬೆಳೀತಾ ಬಂದಂತಹ ನಾಗತಿಹಳ್ಳಿ ರಮೇಶ್ ಅವರು ಅವರ ಸಂಕಟಗಳನ್ನೇ ಮೆಟ್ಟಿಲನ್ನಾಗಿಸಿಕೊಂಡು ಬೆಳೆದಂಥವ್ರು. ನನಗೆ ಗೊತ್ತಿರುವ ಹಾಗೆ ಸಮಾಜದಲ್ಲಿ ಯಾವುದೇ ಒಂದು ವ್ಯಕ್ತಿತ್ವ ಬಾಲ್ಯದಲ್ಲಿ ನೋವನ್ನು ಉಂಡಂಥದ್ದು, ಸಂಕಟವನ್ನು ಉಂಡುವಂಥ ವ್ಯಕ್ತಿತ್ವ ರೊಚ್ಚಿಗೇಳುತ್ತೆ ಸಾಮಾನ್ಯವಾಗಿ. ಆದರೆ ನಾಗತಿಹಳ್ಳಿ ರಮೇಶ್ ಅವರ ವೈಶಿಷ್ಟ್ಯ ಏನು ಅಂತಂದ್ರೆ, ಅವರು ಬಾಲ್ಯದಲ್ಲಿ ಆಗಲಿ ವಿದ್ಯಾರ್ಥಿ ದೆಸೆಯಲ್ಲಿ ಆಗಲಿ ಅಪಮಾನಗಳನ್ನ ಉಂಡಂಥದ್ದನ್ನ ಸಮಾಜಕ್ಕೆ ತಿರುಗಿಸಿ ಅದನ್ನ ಅವರು ನೆಗೆಟಿವ್ ಆಗಿ ಹೇಳಂತವ್ರಲ್ಲ, ಮಾಡದೆ ಅದನ್ನ ಪಾಸಿಟಿವ್ ಆಗಿ.
ಸೇಡಾಗಿ ಪರಿಣಾಮ ಮಾಡುತ್ತಲೇ ಚಾರ್ಲಿ ಚಾಪ್ಲಿನ್ ಒಂದು ಒಳ್ಳೆ ಉದಾಹರಣೆ ನೋಡಿ ಇದು.
ಹೌದು ಹೌದು, ಹಾಗೆ ಆ ಸಮಾಜಕ್ಕೆ ಅಲ್ಲಿಂದನ ಪಡೆದದ್ದನ್ನ, ಆ ನೋವನ್ನ ವಾಪಸ್ಸು ಸಮಾಜಕ್ಕೆ ಕೊಡದೇನೆ ಅಲ್ಲೂ ಕೂಡ ಒಳಿತನ್ನ ಬಯಸುವಂತಹ ವ್ಯಕ್ತಿತ್ವ ಅವರು.
ಹೌದು
ಹಾಗೆ ಬೆಳೆದು ಬಂದಂತಹ ರಮೇಶ್ ಅವರು ಆ ನಾಗಮಂಗಲದ ಗ್ರಾಮೀಣ ಪ್ರದೇಶದಿಂದ ಬೆಂಗಳೂರಿನಂಥ ಮಹಾನಗರಕ್ಕೆ ಬಂದು ವಿದ್ಯಾರ್ಥಿಯಾಗಿ ಬಹಳಷ್ಟು ವಿದ್ಯಾರ್ಥಿ ದೆಸೆಯಲ್ಲೂ ಕೂಡ ಕಷ್ಟ ನಷ್ಟಗಳನ್ನು ಅನುಭವಿಸಿ ಬಹುದೊಡ್ಡ ಚರ್ಚಾಪಟುವಾಗಿ, ಹೇಗೆ ಅಂತಂದ್ರೆ ಅವರು 150ಕ್ಕೂ ಹೆಚ್ಚು, ಅದೊಂದು ರೀತಿನಲ್ಲಿ ಆ ಕಾಲಘಟ್ಟದಲ್ಲಿ ಬಹಳ ದೊಡ್ಡ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅದೊಂದು ದೊಡ್ಡ ಸವಾಲೇ ಸರಿ.
ಹೌದು.
ಆ ರೀತಿನಲ್ಲಿ ಬೆಳೆದು ಬಂದಂತಹ ಅವರು ಚರ್ಚಾಪಟುವಾಗಿ, ಅಸಾಧಾರಣ ಚರ್ಚಾಪಟುವಾಗಿ ಬೆಳೆದು ಬಂದಂಥವ್ರು. ಆ ನಂತರ ಅವರು ಕಾವ್ಯಕ್ಕೆ ಒಲಿದದ್ದು ಕೂಡ ಆಕಸ್ಮಿಕ ಏನಲ್ಲ. ಯಾಕೆಂದ್ರೆ ಬಾಲ್ಯದಲ್ಲೂ ಕೂಡ ಅವರು ಅನುಭವಿಸಿದಂಥ ಕಷ್ಟಗಳು, ಅನುಭವಿಸಿದಂಥ ನೋವುಗಳು ಕಾವ್ಯದ ಸಾಲುಗಳಾಗಿ ಪಡಿಮೂಡಿವೆ.
ಸ್ಪರ್ಧಾ ಪ್ರಪಂಚದಲ್ಲೂ ಅವರ ಕಾವ್ಯವನ್ನು ಗುರುತಿಸಬಹುದು.
ಹೌದು, ಸ್ಪರ್ಧಾ ಪ್ರಪಂಚ ಪತ್ರಿಕೆಯನ್ನ ನಡೆಸುವಾಗಲೂ ಕೂಡ ಅದನ್ನ ಒಂದು ರೀತಿಯಲ್ಲಿ ಸ್ಪರ್ಧಾ ಪ್ರಪಂಚ ಅಂತ ಅನ್ನುವಂಥದ್ದು ಒಂದು ರೂಪಕ ಅಂತ ನನ್ಗನ್ಸುತ್ತೆ.
ಅವರೇ
ಯಾಕೆಂದ್ರೆ ಸ್ಪರ್ಧೆಯನ್ನ ಪದೇ ಪದೇ ಎದುರಿಸ್ತಾ ಅದನ್ನೇ ಮೆಟ್ಟಿಲಾಗಿಸ್ಕೊಂಡು ಬೆಳೆದಂಥವ್ರು ರಮೇಶ್ ಅವರು. ಹಾಗಾಗಿ ಅವ್ರದ್ದೊಂದು ವಿಶಿಷ್ಟವಾದ ವ್ಯಕ್ತಿತ್ವ. ನಮ್ಮ ಆತ್ಮೀಯ ವಲಯದಲ್ಲಿ ರಮೇಶ್ ಅಣ್ಣ ಅಂತಾನೆ ಗುರುತಿಸುವಂತವ್ರು, ಎಲ್ಲರಲ್ಲೂ ಒಳಿತನ್ನೇ ಕಾಣುವಂಥವ್ರು. ಹಾಗಾಗಿ ಅವರ ಆಲ್ಬಮ್ಗೂ ಕೂಡ ಒಂದು ಒಳಿತು ಅನ್ನುವಂಥ ಹೆಸರನ್ನ ಇಟ್ಟಿದ್ದಾರೆ. ಅದು ಬಹಳ ವಿಶಿಷ್ಟವಾದದ್ದು. ಅವರ ಆಲ್ಬಮ್ ಬಗ್ಗೆ ಮುಂದೆ ನಾನು ವಿವರಿಸ್ತೇನೆ. ಹಾಗಾಗಿ ಮೊದಲಿಗೆ ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥದ್ದು ಅವರ ವ್ಯಕ್ತಿತ್ವ. ಅವರ ಆತ್ಮೀಯ ವಲಯದಲ್ಲಿ ಒಡನಾಡಿರುವಂತಹ ಬಹಳಷ್ಟು ವ್ಯಕ್ತಿಗಳಿಗೆ, ನಾನಾಗಿರ್ಬೋದು, ನೀವಾಗಿರ್ಬೋದು, ನಮ್ಮ ಸ್ನೇಹಿತರ ವಲಯದವರಾಗಿರ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಜೊತೆ ಒಂದು 20-30 ವರ್ಷಗಳಿಂದನೂ ಕೂಡ ಒಡನಾಡಿರುವಂಥವ್ರು ಎಲ್ರಿಗೂ ಅವ್ರ ವ್ಯಕ್ತಿತ್ವ ವೈಶಿಷ್ಟ್ಯ ಇದುವರೆಗೂ ನನ್ಗನ್ಸೋದು, ನನಗೆ ಪರಿಚಯವಾದಂತಹ, ನಿಮಗೆ ಪರಿಚಯವಾದಂತಹ ಕಾಲಘಟ್ಟದಿಂದ ಈವರೆಗೂ ಕೂಡ ಅವರು ಅದೇ ಒಂದು ವ್ಯಕ್ತಿತ್ವವನ್ನು ಹಾಗೆಯೇ ಹೌದು, ತಾಯ್ತನವನ್ನ ಅವರು ಕಾಪಿಟ್ಕೊಂಡು ಬಂದಿದ್ದಾರೆ.
ಅವರ ಕಾಡುವ
ಹಾಗಾಗಿ ಕೊನೆಯವರೆಗೂ ರಮೇಶ್ ಅಣ್ಣ ಅನ್ನುವಂತ ಒಂದು ವ್ಯಕ್ತಿತ್ವ ಎಂದೂ ಬದಲಾಗದಂತಹ ತಾಯ್ತನದ ಒಂದು ರೂಪಕ ಅಂತಾನೆ ನನಗೆ ಅನ್ಸುತ್ತೆ.
16 ವರ್ಷಗಳ ಹಿಂದೆ Nagathihalli Ramesh ರವರ ಸಮುದ್ರ ಮತ್ತು ಮಳೆ ಕವನ ಸಂಕಲನ ಬಂದಿತ್ತು. ಆ ನಂತರ 16 ವರ್ಷಗಳ ನಂತರ ಇವರ ಹೊಸ ಸಂಕಲನ ಬಯಲ ಕನ್ನಡಿ ಮತ್ತು ಮನದ ಮಿಂಚು ಹೊರಬರುತ್ತಿದೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ರಮೇಶ್ ಅವರ ಸಮುದ್ರ ಮತ್ತು ಮಳೆ ಸಂಕಲನ 2008ರಲ್ಲಿ ಬಂದಂತಹ ಪದ್ಯಗಳ ಒಂದು ಕಟ್ಟು. ಅದರಲ್ಲಿ ನಾನು ಗುರುತಿಸಿದಾಗೆ, ಬಹುತೇಕ ವಿಮರ್ಶಕರು ಮತ್ತೆ ಸಾಹಿತ್ಯ ವಲಯದವರು ಗುರುತಿಸಿದಾಗೆ ಒಂದು ಸ್ಥಾಯಿ ಭಾವ, ಸಪ್ಪೆ ಅನ್ಬೇಡ ಒಂದು ಕಲ್ಲು ಉಪ್ಪು ಹಾಕು ಅನ್ನುವಂಥದ್ದು. ಅಂದ್ರೆ ಇದನ್ನ ಪಾಸಿಟಿವ್ ಆಗಿ ನೋಡುವಂಥದ್ದು. ನಾವು ಯಾವತ್ತು ಆಮೇಲೆ ಅದನ್ನ ನಾವು ಯಾವ ರೀತಿ ಅದನ್ನ ಡಿಫೈನ್ ಮಾಡ್ಬೋದು ಅಂತಂದ್ರೆ, ನೀನು ಕೆಟ್ಟದ್ದನ್ನ ಹೇಳ್ಬೇಡ, ಒಳ್ಳೆಯದನ್ನ ಮಾಡು ಅನ್ನುವಂಥದ್ದು.
Different of culture,
ಕೆಟ್ಟದನ್ನ ಮಾಡು ಅನ್ನುವಂಥದ್ದು negative thinking,
study of goodness.
ಒಳ್ಳೆಯದನ್ನ ಮಾಡು ಅನ್ನುವಂಥದ್ದು. ಹಾಗಾಗಿ ಅವರ ಸಮುದ್ರ ಮತ್ತು ಮಳೆಯ ಸಂಕಲನದ ವೈಶಿಷ್ಟ್ಯವೇ ಅದು. ಮೊದಲ ಸ್ಥಾಯಿ ಗುಣ ತಾಯಿ ಗುಣ. ತಾಯಿ ಗುಣ ಅನ್ನುವಂಥದ್ದು ಕವಿತೆಯ ತಾಯಿ ಗುಣ. ಹಾಗಾಗಿ ಅವರ ಸಮುದ್ರ ಮತ್ತು ಮಳೆಯ ಬಹುತೇಕ ಕವಿತೆಗಳಲ್ಲಿ ಅವ್ವ ಮತ್ತೆ ಮತ್ತೆ ಮರುಕಳಿಸ್ತಾಳೆ ಬೇರೆ ಬೇರೆ ರೂಪದಲ್ಲಿ. ಅದು ಮೊದಲಿಗೆ ರಮೇಶ್ ಅವರ ತಾಯಿಯ ರೂಪಕಗಳಲ್ಲಿರ್ಬೋದು, ತಾಯ್ತನದ ರೂಪಕಗಳಲ್ಲಿರ್ಬೋದು. ಆ ನಂತರ ಅವರು ಬೇರೆ ಬೇರೆ ಸಮಾಜದಲ್ಲಿ, ಪ್ರಕೃತಿಯಲ್ಲಿ ತಾಯಿಯನ್ನ ಕಾಣ್ತಾ ಹೋಗ್ತಾರೆ. ಓದುಗರಿಗೆ, ಕಾವ್ಯಪ್ರಿಯರಿಗೆ ತಾಯ್ತನವನ್ನ ಹೇಳ್ತಾ ಹೋಗ್ತಾರೆ. ಮತ್ತೆ ತಾಯ್ತನದ ಮಹತ್ವ ವೈಯಕ್ತಿಕವಾಗಿ ಒಂದು ತಾಯಿ ವ್ಯಕ್ತಿತ್ವ ಒಂದು ಮಗುವಿಗೆ ಅಷ್ಟೇ ಅಲ್ಲ, ತಾಯ್ತನ ಅನ್ನುವಂಥದ್ದು ಒಂದು ಸಮಾಜಕ್ಕೂ ಕೂಡ ಯಾಕೆ ಬಹಳಷ್ಟು ಮುಖ್ಯ ಅನ್ನುವಂಥದ್ದು.
ಹೌದು, Divinity of mother,
ಹೌದು, ವಿಷಯಮಯವಾಗ್ತಾ ಇರುವಂತಹ ಸಮಾಜದಲ್ಲಿ, ಕೆಟ್ಟದ್ದನ್ನೇ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತಾ ಇರುವಂತಹ ಸಮಾಜದಲ್ಲಿ ತಾಯ್ತನ ಯಾಕೆ ಮುಖ್ಯ ಅನ್ನುವಂಥದ್ದು ರಮೇಶ್ ಅವರ ಕಾವ್ಯದ ಬಹುದೊಡ್ಡ ಆಶಯ. ಹಾಗೇನೆ ಅಲ್ಲಿರುವಂತಹ ಬಹಳಷ್ಟು ಪುಟ್ಟ ಪುಟ್ಟ ಪದ್ಯಗಳು ನನಗೆ ಕಾಡಿವೆ, ಬೇರೆ ಬೇರೆ ರೂಪಕಗಳಲ್ಲಿ ಇರುವಂಥದ್ದು. ಒಂದು ರೀತಿಯಲ್ಲಿ ನನಗೆ ಅಲ್ಲಿ ಝೆನ್ ಪ್ರಭಾವ, ಬುದ್ಧತ್ವ, ಬುದ್ಧತನ ಅನ್ನೋದಕ್ಕಿಂತ ಬುದ್ಧತ್ವ ಅನ್ನುವಂಥದ್ದು, ಅಲ್ಲಲ್ಲಿ ಮಿಂಚಿನ ಹಾಗೆ ಒಂದು ಮಿಣುಕುಳ, ಬುದ್ಧ ಪ್ರಜ್ಞೆ ಅಂತಲೂ ಹೇಳ್ಬೋದು, ಒಂದು ಮಿಣುಕು ಹುಳುಗಳ ಹಾಗೆ ಬಂದು ಹೋಗುವಂತಹ ಪದ್ಯಗಳು ಅದು ಬಹಳಷ್ಟು.
Buddha ಪ್ರಜ್ಞೆ ಅಂತಲೂ ಕರೀಬಹುದು.
ಹಾಗಾಗಿ ಆ ಒಂದು ವಿಶಿಷ್ಟ ಸಂಕಲನದ ಕುರಿತು ಕನ್ನಡದ ಬಹುದೊಡ್ಡ ವಿಮರ್ಶಕರು, ವಿದ್ವಾಂಸರು ಆಗಿದ್ದಂತಹ ಎಲ್ ಬಸವರಾಜ್ ಅವರು. ಈಗ ಅವರು ನಮ್ಮ ಜೊತೆ ಇಲ್ಲ, ಆದರೆ ಅವರು ಬಹಳಷ್ಟು ಕೃತಿಗಳು ಈಗಲೂ ಕೂಡ ಕನ್ನಡ ಸಾಂಸ್ಕೃತಿಕ ಸಾಹಿತ್ಯಿಕ ವಲಯದಲ್ಲಿ ದೊಡ್ಡ ಹೆಸರನ್ನ ಮಾಡಿವೆ ಮತ್ತು ವಿದ್ವತ್ ವಲಯದ ಮೆಚ್ಚುಗೆ ಗಳಿಸಿವೆ. ಅವರ ಬುದ್ಧ ಚರಿತೆ ಆಗಲಿ, ಅಲ್ಲಮನ ವಚನ ಚಂದ್ರಿಕೆ ಆಗಲಿ, ಹಾಗೇನೆ ಅವರು ಸರ್ವಜ್ಞನ ಕುರಿತು ಬಹಳ ವಿಶಿಷ್ಟವಾದಂತಹ ಒಂದು ಕೃತಿಯನ್ನ ತಂದಿದ್ದಾರೆ, ಬಹಳ ವಿಶಿಷ್ಟವಾದಂತಹ ಕೃತಿಯನ್ನ ತಂದಿದ್ದಾರೆ. ಹಾಗೇನೆ ಮೂಲತಃ ಅವರು ವಿದ್ವಾಂಸರಾಗಿದ್ರು ಕೂಡ ಹಳೆಗನ್ನಡದ ಕುರಿತು ಬಹಳಷ್ಟು ಸಂಶೋಧನೆಯನ್ನ ಮಾಡಿದ್ರು ಕೂಡ ಸೃಜನಶೀಲವಾಗೂ ಕೂಡ ಅವರು ಕವಿಯಾಗಿದ್ರು. ಅವರ ಜಾಲಾರಿ ಸಂಕಲನ ಆಗಿರ್ಬೋದು, ಠಾಣಾಂತರ ಆಗಿರ್ಬೋದು ಮತ್ತು ಅಲ್ಲಮ ಪ್ರಭುವನ್ನ ಕುರಿತು ಬಹಳ ವಿಶಿಷ್ಟವಾಗಿ ಸಂಶೋಧನೆಯನ್ನ ಮಾಡಿದ್ದಂತಹ ಎಲ್ ಬಸವರಾಜ್ ಅವರು ಅಲ್ಲಮನು ಮೈ ಮೇಲೆ ಬಂದಾಗ ಅನ್ನುವಂತಹ ಒಂದು ಕವನ ಸಂಕಲನವನ್ನು ಕೂಡ ಅವರು ರಚಿಸಿದ್ದಾರೆ. ಹಾಗಾಗಿ ಸಮುದ್ರ ಮತ್ತು ಮಳೆ ಕೃತಿ ಎಲ್ ಬಸವರಾಜು ಅವರಿಗೆ ಸಿಕ್ಕಿದಾಗ ಒಂದು ರೀತಿಯಲ್ಲಿ ರೋಮಾಂಚಿತರಾಗ್ತಾರೆ. ಹಾಗೆ ಸುಮ್ನೆ ಎಲ್ ಬಸವರಾಜು ಅವರು ನನಗೆ ಗೊತ್ತಿರುವ ಹಾಗೆ ವೈಯಕ್ತಿಕವಾಗಿ ಕೂಡ ಅವ್ರ ಜೊತೆ ನಾನು ಒಡನಾಡಿದ್ದೇನೆ. ನನ್ನ ಮೊದಲನೇ ಸಂಕಲನವನ್ನು ಕೂಡ, ಕಥಾ ಸಂಕಲನವನ್ನು ಅವ್ರು ಬಿಡುಗಡೆ ಮಾಡಿದ್ರು. ಹಾಗಾಗಿ ಸುಮ್ನೆ ಹೊಗಳಿಕೆಗಾಗ್ಲಿ, ದಾಕ್ಷಿಣ್ಯಕ್ಕಾಗ್ಲಿ, ಮುಖಸ್ತುತಿಗಾಗ್ಲಿ ಯಾವತ್ತೂ ಕೂಡ ಒಂದು ಸಾಲನ್ನು ಬರೆಯದಂಥವ್ರು. ಬಹಳ ನಿಷ್ಠುರವಾದಿ, ಸಾಹಿತ್ಯದ ಕುರಿತಾಗ್ಲಿ, ಕಾವ್ಯದ ಕುರಿತಾಗ್ಲಿ, ವಿದ್ವತ್ ವಲಯದ ಕುರಿತಾಗ್ಲಿ ಬಹಳ ನಿಷ್ಠುರವಾಗಿ. ಅವರನ್ನ ನಾನು ಮಯೂರ ಪತ್ರಿಕೆಗೆ ಅವರು ಚಿತ್ರದುರ್ಗದ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದಾಗ ಅವರನ್ನ ಸಂದರ್ಶನ ಮಾಡಿದ್ದೆ. ಆಗ್ಲೂ ಕೂಡ ವಿದ್ವತ್ ವಲಯದ ಬಗ್ಗೆ, ಸಮಾಜದ ಬಗ್ಗೆ, ರಾಜಕೀಯದ ಬಗ್ಗೆ ಬಹಳ ಸ್ಪಷ್ಟವಾಗಿ, ನಿಖರವಾಗಿ ಮತ್ತು ನಿಷ್ಠುರವಾಗಿ ಮಾತನಾಡ್ತಿದ್ದಂಥವ್ರು. ಹಾಗಾಗಿ ಸಮುದ್ರ ಮತ್ತು ಮಳೆ ಸಂಕಲನ ಬಂದಾಗ ಮೊದಲನೇ ಸಂಕಲನದ ಮೊದಲನೇ ಕವಿಯ ಕುರಿತು ಅವಳು ಬಹಳ ಪ್ರೀತಿಯಿಂದ ಮತ್ತೆ ಅಷ್ಟೇ ಒಂದು ಆತ್ಮೀಯತೆಯಿಂದ ಬರೆದಿದ್ದಾರೆ. ಸಮುದ್ರ ಮತ್ತು ಮಳೆಗೆ ಅವರು ಬರೆದಿರುವಂತಹ ಒಂದು ಪತ್ರ ಈಗಲೂ ಕೂಡ ಬಹಳ ವಿಶಿಷ್ಟವಾದಂತಹ ಒಂದು ಪತ್ರ ಅಂತ ಅನ್ಸುತ್ತೆ. ಹಾಗಾಗಿ ನನಗೆ ಆ ಸಂಕಲನ ಬಂದ ಹೊತ್ತಿನಲ್ಲಿ ಬರೆದಂತಹ ಆ ಪತ್ರವನ್ನ ನನಗೆ ಓದ್ಬೇಕು ಅಂತ ಈಗ ಅನಿಸ್ತಾ ಇದೆ.
ದಯವಿಟ್ಟು.
ಎಲ್ ಬಸವರಾಜ್ ಅವರು Nagathihalli Ramesh ಅವರಿಗೆ ಬರೆದಂತಹ ಒಂದು ಪ್ರೀತಿಯ ಪತ್ರ. ಶ್ರೀಯುತ ನಾಗತಿಹಳ್ಳಿ ರಮೇಶರೇ, ಸಮುದ್ರ ಮತ್ತು ಮಳೆ ಎಂಬ ನಿಮ್ಮದೊಂದು ಕವಿತಾ ಸಂಕಲನವನ್ನು ನೀವು ಕಳಿಸಿರುವಿರೆಂದು ದೂರವಾಣಿಯ ಮೂಲಕ ತಿಳಿದು ನನ್ನದೂ ಒಂದು ಕವಿತಾ ಸಂಕಲನವನ್ನು ನಿಮಗೆ ಮುಯಿಗೆ ಮುಯ್ಯಾಗಿ ಕಳಿಸಿ ಸಭಾಷ್ಗಿರಿಯನ್ನು ಪಡೆಯೋಣವೆಂದು ಸ್ಪರ್ಧಾತ್ಮಕ ಪ್ರೀತಿಯಿಂದಲೇ ನಿರ್ಣಯಿಸಿದೆ. ಆದರೆ ಅಂಚೆಯ ಮೂಲಕ ಬಂದ ಆ ನಿಮ್ಮ ಕವಿತಾ ಸಂಕಲನವನ್ನು ಓದಿ ಬಾಯಿ ಚಪ್ಪರಿಸಿದ ಮೇಲೆ ಆ ನನ್ನದೆಂಬ ಕವನ ಪುಸ್ತಕವನ್ನು ನನ್ನದಲ್ಲ ಅಲ್ಲ ಅಲ್ಲ ಎನ್ನುತ್ತಾ ಹಳೆಯ ಪುಸ್ತಕಗಳನ್ನು ಒಟ್ಟಿದ್ದ ಅಟ್ಟದ ಮೇಲಕ್ಕೆ ಎಸೆದು ಆ ಮುಗ್ಗಲು ವಾಸನೆ ಹೋಗಲೆಂದು ನಿಮ್ಮ ಆ ಸಮುದ್ರ ಮತ್ತು ಮಳೆಯಲ್ಲಿ ಕೈ ತೊಳೆದು ಒರೆಸಿಕೊಂಡೆ. ಸಮುದ್ರ ರಾಜ ನೀವು, ನಿಮ್ಮ ಕಡೆಯಿಂದ ಬರುವ ಮಳೆಗಾಗಿ ಬತ್ತಿದ ಹೊಲದಂತೆ ಕಾಯುತ್ತಿರುತ್ತೇನೆ ಮತ್ತೆ ಮತ್ತೆ. ಈ ಒಂದು ಪುಟ್ಟ ಪತ್ರದಲ್ಲಿ ಅಡಕವಾಗಿ ಅವರು ಸಮುದ್ರ ಮತ್ತು ಮಳೆಯ ವೈಶಿಷ್ಟ್ಯವನ್ನ, ಯಾಕೆಂದ್ರೆ ಆ ಕವನ ಸಂಕಲನದಲ್ಲಿ ಸಮುದ್ರ ಮತ್ತು ಮಳೆಯಲ್ಲಿ ಈ ರೀತಿ ಬತ್ತಿದ ಹೊಲದ ರೂಪಕಗಳು, ಇನ್ನೊಂದವರ ನೋವಿನ ರೂಪಕಗಳು. ಅಕ್ಕ ಮಹಾದೇವಿ ಒಂದು ವಚನದಲ್ಲಿ ಹೇಳ್ತಾಳೆ, ನೊಂದವರ ನೋವ ನೋಯದವರೆತ್ತ ಬಲ್ಲರು ಮಲ್ಲಿಕಾರ್ಜುನ ಅಂತ. ಈ ಕವನ ಸಂಕಲನದಲ್ಲಿ ನೊಂದವರ ನೋವನ್ನ ನೊಂದಿರುವಂತಹ ಕವಿ ಪ್ರಸ್ತುತಪಡಿಸ್ತಾ ಇರುವಂತದ್ದು ಬಹಳ ಮುಖ್ಯ ಅಂತ ಅನ್ಸಿದೆ. ಅದನ್ನ ಎಲ್ ಬಸವರಾಜ್ ಅವರು ಬತ್ತಿದ ಹೊಲದ ರೂಪಕದಲ್ಲಿ ಅದನ್ನ ಇಲ್ಲಿ ಕಾಣಿಸಿದ್ದಾರೆ. ಹಾಗೇನೆ ಈ ಸಂಕಲನ ಬಂದ ಹೊತ್ತಿನಲ್ಲಿ ಕನ್ನಡದ ಬಹು ದೊಡ್ಡ ಕತೆಗಾರರಾದಂತಹ ದೇವನೂರು ಮಹಾದೇವ ಅವರು ಕೂಡ, ದೇವನೂರು ಮಹಾದೇವ ಅವರ ವ್ಯಕ್ತಿತ್ವದ ಬಗ್ಗೆ ನಮಗೆಲ್ಲ ತಿಳಿದಿರುವ ಹಾಗೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಅವರು ಕೂಡ ನಿಷ್ಠುರವಾದಿ. ಒಂದ್ ರೀತಿನಲ್ಲಿ ಸಾಹಿತ್ಯದಲ್ಲಿ ನೈತಿಕತೆಯನ್ನ ಯಾವಾಗಲೂ ಪ್ರಾಮಾಣಿಕತೆಯನ್ನ ಹುಡುಕುವಂತಹ ಬಹುದೊಡ್ಡ ಸಾಹಿತಿ, ಕತೆಗಾರ, ಕಾದಂಬರಿಕಾರ. ಅವರು ಕೂಡ ಈ ಕಾವ್ಯದಲ್ಲಿರುವಂತಹ ಸಮುದ್ರ ಮತ್ತು ಮಳೆಯ ಕವಿತೆಗಳನ್ನ, ಅದರ ಒಂದು ನಾಡಿ ಮಿಡಿತವನ್ನ ಬಹಳ ಸೂಕ್ಷ್ಮವಾಗಿ ಬಹಳ ಹಿಡಿದಿಟ್ಟು ಅವರು 4 ಸಾಲುಗಳನ್ನ ಬರೆದಿದ್ದಾರೆ. ಅದನ್ನು ನಾನು ಓದಕ್ಕೆ ಇಚ್ಛೆ ಪಡ್ತೇನೆ. ನಾಗತಿಹಳ್ಳಿ ರಮೇಶರ ನಡೆ ನುಡಿ ಕವಿತೆ ಕಂಡಾಗಲೆಲ್ಲ ಈತ ವಿಮಾನದಲ್ಲಿ ಹಾರಾಡುವಾಗಲೂ ಕೂಡ ಹೆತ್ತು ಹೊತ್ತವರನ್ನ, ಸಾಕಿ ಸಲಹಿದವರನ್ನ, ನೊಂದು ಬೆಂದವರನ್ನ ತನ್ನ ಒಡಲೊಳಗೆ ಇಟ್ಟುಕೊಂಡು ಸದಾ ಓಡಾಡುತ್ತಿರುವಂತೆ ಕಾಣುತ್ತಿದೆ. ಈ ಒಡಲೊಳಗೆ ಇನ್ನೂ ಜೀವಂತವಿರುವ ಆ ನೋವು ನಲಿವುಗಳು ಕಾವ್ಯವಾಗಿ ಇಣುಕಿ ನೋಡುವಂತೆ ಇಲ್ಲಿನ ಪದ್ಯಗಳಿವೆ. ಇದು ಬಹಳ ವಿಶಿಷ್ಟ ಅಂತ ನನಗನ್ಸುತ್ತೆ. ಯಾಕೆಂದ್ರೆ ದೇವನೂರ ಮಹಾದೇವ ಅವರು ಕೂಡ ಮೂಲತಃ ಕವಿ ಎನ್ನುವಂಥದ್ದು ಬಹುತೇಕರಿಗೆ ಗೊತ್ತಿಲ್ಲ. ಅವರು ನವ್ಯ ಕಾಲಘಟ್ಟದಲ್ಲಿ ಅವರ ಸಾಹಿತ್ಯ ಕೃಷಿಯನ್ನು ಆರಂಭಿಸಿದ್ದೇ ಕವಿಯಾಗಿ.
ಕವಿಯಾಗಿ.
ಬೆಂಗಳೂರು ವಿಶ್ವವಿದ್ಯಾಲಯದ ವಾರ್ಷಿಕ ಸಂಕಲನದಲ್ಲಿ ಅವರ ಪದ್ಯಗಳನ್ನ ನನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಓದಿ ಬಹಳ ರೋಮಾಂಚನ ಪಟ್ಟಿದ್ದೇನೆ. ಆನಂತರ ಕತೆಗಾರರಾಗಿ ಅವರು ಪ್ರಸಿದ್ಧಿಯನ್ನ ಪಡೆದರು. ಒಂದ್ ರೀತಿಯಲ್ಲಿ ಅವರ ಕುಸುಮ ಬಾಲೆ ಆಗಲಿ, ಅವರ ಕತೆಗಳಾಗಲಿ ಒಂದು ಕಾವ್ಯದ ರೂಪಕಗಳಲ್ಲಿ. ಹಾಗಾಗಿ ರಮೇಶ್ ಅವರ ಸಮುದ್ರ ಮತ್ತು ಮಳೆಯ ಕುರಿತು ಬಹಳ ವಿಶಿಷ್ಟವಾದಂತಹ ಒಂದು ಮಿಡಿತವನ್ನ ಅಲ್ಲಿ ಅವರು ಹಿಡಿದಿಟ್ಟಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಹಾಗೇನೆ ಅವರ 2008ರ ನಂತರ ಬಂದಂತಹ ಈ ಕೃತಿಯ ನಂತರ ಇತ್ತೀಚೆಗೆ ಬರ್ತಾ ಇರುವಂತಹ ಅವರ ಹೊಸ ಬಯಲ ಕನ್ನಡಿ ಮತ್ತು ಮನದ ಮಿಂಚು ಕೂಡ ಬಹಳ ವಿಶಿಷ್ಟವಾದಂತಹ ಪದ್ಯಗಳನ್ನ ಒಳಗೊಂಡಿರುವಂತಹ ಕೃತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬಯಲು ಕನ್ನಡಿ ಮತ್ತು
ಯಾಕೆ ಅಂದ್ರೆ ಬಹಳಷ್ಟು ಸುದೀರ್ಘಾವಧಿಯ ನಂತರ ಬರ್ತಾ ಇರುವಂತಹ ಅವರ ಪದ್ಯಗಳಲ್ಲಿ ಒಂದು ರೀತಿಯ ಪಕ್ವತೆ ಇದೆ.
ಅಂದಿನ ಕಾಲಘಟ್ಟದಲ್ಲಿ ಬರೆದಂತಹ ಆ ನೋವು, ಮಿಡಿತ, ಕೆಲವು ಕಡೆ ಒಂದು ರೀತಿಯಲ್ಲಿ ಸಿಟ್ಟು, ಸೆಡವು, ಸಂಕಟ, ಅದನ್ನ ಮೀರಿದಂತಹ ಒಂದು ಮೆಚ್ಯೂರಿಟಿ, ಒಂದು ಮಾಗಿದ ಅನುಭವ, ಇಷ್ಟು ಸುದೀರ್ಘ ಅವಧಿಯ ಅನುಭವಗಳನ್ನ ಅವರ ಕಾವ್ಯದಲ್ಲಿ ಅವರು ಬಹಳ ಸೂಕ್ಷ್ಮವಾಗಿ ಹಿಡಿದಿಟ್ಟಿದ್ದಾರೆ. ಇಲ್ಲಿರುವಂತಹ ಸಮುದ್ರ ಮತ್ತು ಮಳೆನಲ್ಲಿ ಕೆಲವು ಪುಟ್ಟ ಪುಟ್ಟ ಪದ್ಯಗಳು, 18-20 ಸಾಲುಗಳ ಪದ್ಯಗಳನ್ನು ನಾವು ನೋಡ್ಬೋದಾಗಿತ್ತು. ಆದರೆ ಈ ಸಂಕಲನದಲ್ಲಿ ಅವರು ಸುದೀರ್ಘವಾದ ಪದ್ಯಗಳನ್ನ, ಇಲ್ಲಿ ಒಂದು 80ಕ್ಕೂ ಹೆಚ್ಚು ಕವಿತೆಗಳಿವೆ. ಆ ಕವಿತೆಗಳಲ್ಲಿ 20ಕ್ಕೂ ಹೆಚ್ಚು ಕವಿತೆಗಳು ಸುದೀರ್ಘವಾದಂತಹ, ಈಗೊಂದು ಸಂಗೀತಗಾಥ ಆಗಿರ್ಬೋದು, ಹಾಗೇನೆ ಒಂದು ಸಂವಾದವನ್ನ ಹೇಳುವಂತಹ ಬೇರೆ ಬೇರೆ ಕವಿತೆಗಳಾಗಿರ್ಬೋದು. ಸುದೀರ್ಘವಾಗಿರುವಂತಹ ಕವಿತೆಗಳಲ್ಲಿ ಮನುಜ ಸಂಬಂಧಗಳ ಒಂದು ಸಂವಾದ, ದೀನದಲಿತರ ನೊಂದು ಬೆಂದವರ ಒಂದು ಸಂವಾದ, ಇದು ಬಹಳ ವಿಶಿಷ್ಟ. ಕಾವ್ಯದಲ್ಲಿ ಸಂವಾದವನ್ನ ತರುವಂಥದ್ದು ಬಹಳ ವಿಶಿಷ್ಟವಾದಂತಹ, ಚಂದ್ರನ ಬೆಳಕೆಷ್ಟು ದೂರ ಅನ್ನುವಂತಹ ಒಂದು ಸುದೀರ್ಘವಾದ ಕವಿತೆಯನ್ನ ಗಮನಿಸಿದ್ರೆ, ಈ ತಳ ಸಮುದಾಯಗಳ, ದಲಿತ ಸಮುದಾಯಗಳ, ನೊಂದ ಸಮುದಾಯಗಳ ತಮ್ಮ ತಮ್ಮಲ್ಲೇ ತಮ್ಮ ಸಂಕಟಗಳನ್ನು ಹೇಳ್ಕೊಳ್ಳುವಂತಹ ಒಂದು ವಿಶಿಷ್ಟವಾದ ಕವಿತೆ, ಸಂವಾದ ಗೀತೆ ಅಂತ ಅದನ್ನು ನಾನು ಕುಲಕಥನ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಅದನ್ನ ಇಚ್ಛೆ ಪಡ್ತೇನೆ. ಅದರಲ್ಲಿ ಇದು ಬಹಳ ವಿಶಿಷ್ಟ ಯಾಕೆ ಅನ್ಸುತ್ತೆ ಈ ಪದ್ಯ, ಈ ಪದ್ಯದ ಕುರಿತು ನಾನು ಹೆಚ್ಚು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ, ನಮಗೆ ನೋವಾದಾಗ ನಾವು ಸಮಾಜದತ್ತ ಮುಖ ಮಾಡಿ ಮಾತಾಡ್ತೇವೆ. ನಾವು ನೊಂದಿದ್ದೀವಿ, ನಾವು ಬೆಂದಿದ್ದೀವಿ, ಒಂದ್ ರೀತಿಲಿ ದೈನ್ಯವಾಗಿ ಹೇಳ್ತೀವಿ. ಆದ್ರೆ ಇಲ್ಲಿ ಒಂದು ಕುಟುಂಬ, ಒಂದು ಕುಲ, ಒಂದು ಕುಲಕಥನ ಇಲ್ಲಿ ಬರುವಂತ ಬಹಳ ವಿಶಿಷ್ಟವಾದ್ದು, ತಮ್ಮ ತಮ್ಮಲ್ಲೇ ತಮ್ಮ ಸಂಕಟಗಳನ್ನ ಹೇಳ್ಕೊಳ್ಳುವಂಥದ್ದು, ನಾವ್ಯಾಕೆ ನೊಂದಿದ್ದೀವಿ, ಈ ನೋವಿಗೆ ಕಾರಣ ಏನು ಅನ್ನುವಂಥದ್ದು. ಇದನ್ನ ಓದುಗರು ಆ ಸಂಕಟ, ಆ ದುಃಖವನ್ನ ಮತ್ತೆ ಆ ಕವಿತೆ ವೈಶಿಷ್ಟ್ಯವನ್ನ ಓದಿಯೇ ಅದನ್ನ ಅನುಭವಿಸ್ಬೇಕು. ಹಾಗಾಗಿ ಈ ಸಂಕಲನದ ಕವಿತೆಗಳು ಬಹಳಷ್ಟು ವಿಶಿಷ್ಟವಾಗಿವೆ. ಈ ಕೃತಿ ಸದ್ಯದಲ್ಲೇ ಹೊರಬರ್ತಾ ಇದೆ. ಬಂದ ನಂತರ ಈ ಕೃತಿಯ ಕುರಿತು ವಿಮರ್ಶಾ ವಲಯ, ಓದುಗ ವಲಯ ಸಾಕಷ್ಟು ಚರ್ಚೆಗಳನ್ನ ಮಾಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಈಗ ನಂತರ ರಮೇಶ್ ಅವರ ಹಾಡಿನ ಆಲ್ಬಮ್ಗಳಾದ ಅವ್ವ, ಮನದ ಮಿಂಚು, ತಿಳಿ, ಒಳಿತು, ಜೀವ ಜೀವದ ಹಾಡುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ
ಇದು
ಸ್ವಲ್ಪ
ಈ ಕುರಿತು ಕೂಡ ನಾನು ಮೊದಲಿಗೆ ಹೇಳ್ದಾಗೆ ಇದನ್ನ ಬಹಳಷ್ಟು ಕೇಳುಗರು ಈ ಆಲ್ಬಮ್ಗಳು ಬಂದಾಗ ಭಾವಗೀತೆಗಳು ಅಂತ ಕರೆದ್ರು. ಆದ್ರೆ ನಾನು ಅದನ್ನ ಭಾವಗೀತೆಗಳು ಅಂತ ಒಂದೇ ಫ್ರೇಮ್ನಲ್ಲಿ ಕರೀಲಿಕ್ಕೆ ಇಚ್ಛೆ ಪಡಲ್ಲ. ಇವು ಭಾವಗೀತೆಗಳಿಂತ ಹೆಚ್ಚಾಗಿ ಜೀವಗೀತೆಗಳು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಒಳಿತು ಆಗಿರ್ಬೋದು, ಬಯಲ ಕನ್ನಡಿ ಆಗಿರ್ಬೋದು, ಮನದ ಮಿಂಚು ಆಗಿರ್ಬೋದು, ಅವ್ವ ಆಗಿರ್ಬೋದು, ಹಾಗೇನೆ ಜೀವ ಜೀವದ ಹಾಡು, ಪದ ಪದ ಚರಿತ, ಈ ಆಲ್ಬಮ್ಗಳಲ್ಲಿ ಬಹಳಷ್ಟು ವಿಶಿಷ್ಟವಾದ ಹಾಡುಗಳಿವೆ. ನಮ್ಮ ನವೋದಯದ ಕವಿಗಳಲ್ಲಿ ಇದ್ದಂತಹ, ಹಾಗೇನೆ ಇತ್ತೀಚಿನ ಕೆಲವು ಅವರನ್ನ ತುಂಬಾ ಹಿಂದೆನೆ ಕ್ಯಾಸೆಟ್ ಕವಿಗಳು ಅಂತ ವ್ಯಂಗ್ಯ ಮಾಡ್ತಾ ಇದ್ರು. ಅವರಲ್ಲಿ ಒಂದೇ ರೀತಿಯಾದಂತಹ ಭಾವನೆ, ಭಾವ ಇರ್ತಾ ಇತ್ತು. ಆದರೆ ರಮೇಶ್ ಅವರ ಆಲ್ಬಮ್ಗಳ ಈ ಹಾಡುಗಳ ವೈಶಿಷ್ಟ್ಯ, ಅವರ ಜೀವ ಜೀವದ ಹಾಡು ಅಂತಾನೆ ಅವರ ಆಲ್ಬಮ್ ಒಂದಿದೆ.
ಅವರಿಗೆ ಭಾವ ಮುಖ್ಯ ಆಯ್ತು, ಇದು ಜೀವ ಮುಖ್ಯ ಆಗಿದೆ.
ಅದು ಜೀವಗಳ ಹಾಡು.
ಹೌದು ಹೌದು
ಭಾವ ಅನ್ನುವಂಥದ್ದು ಒಂದ್ ರೀತಿಯಲ್ಲಿ ಬೌದ್ಧಿಕವಾದಂತಹ ಕಸರತ್ತು, ಮತ್ತೆ ಬೌದ್ಧಿಕವಾಗಿ
ಹೌದು ಹೌದು ಹೌದು. ಮನರಂಜನೆನೂ ಇದೆ ಅದರಲ್ಲಿ, ಭಾವದಲ್ಲಿ ಜೀವ ಇದೆ,
ಹೌದು, ಮನರಂಜನೆ ಮತ್ತು ಮನೋಲ್ಲಾಸ.
ಮನೋಲ್ಲಾಸ ಒಳ್ಳೆ ಪದ,
ಆದ್ರೆ ರಮೇಶ್ ಅವರ ಈ ಜೀವಗೀತೆಗಳಲ್ಲಿ ಜೀವ ಮಿಡಿತದ ಸದ್ದು ಹೆಚ್ಚು ಕೇಳಿಸುತ್ತೆ. ಅವರ ಜೀವ ಜೀವದ ಆಲ್ಬಮ್ ಹಾಡುಗಳನ್ನ ಕೇಳಿದಾಗ ಆಗಿರ್ಬೋದು, ಪದ ಪದ ಚರಿತ್ರೆಯಲ್ಲಿ, ಆಮೇಲೆ ಈ ಸಮೂಹ ಗೀತೆಗಳಿವೆ, ಮತ್ತೆ ಸಮಾಜವನ್ನ ಪ್ರಕೃತಿಯನ್ನ ಎಚ್ಚರಿಸುವಂತಹ ಗೀತೆಗಳಿವೆ.
ಆದರ್ಶ ಗೀತೆ.
ಈ ತರದ್ದನ್ನ ಸಮಾಜಕ್ಕೆ ಬರೀ ನಾನು ಭಾವಗೀತೆಯ ರೂಪದಲ್ಲಿ ಕೊಡಬಾರ್ದು, ಅದನ್ನ ಜೀವಗೀತೆಯ ರೂಪದಲ್ಲಿ ಕೊಡಬೇಕು ಅನ್ನುವಂಥ ಒಂದು ಆಶಯ ಇವರ ಹಾಡುಗಳಲ್ಲಿದೆ. ಹಾಗಾಗಿ ಅಷ್ಟು ಸರಣಿ ಬಂದಂತಹ ಆಲ್ಬಮ್ ಗೀತೆಗಳ ಸರಣಿ ಕನ್ನಡದ ಭಾವಗೀತೆ ಅಂತ ನಾವು ಹೇಳ್ಬೋದು, ಜೀವಗೀತೆಗಳ ಆಲ್ಬಮ್ಗಳು ಬಂತಲ್ಲ, ಆ ಒಂದು ಮೆಟಾಫರ್ಗಳಲ್ಲಿ ಬಹಳ ವಿಶಿಷ್ಟ ಅಂತ ನನಗೆ ಅನಿಸಿದೆ. ಹಾಗಾಗಿ ಈಗಲೂ ಕೂಡ ಅಲ್ಲಿನ ಯಾವ್ದಾರು ಒಂದು ಹಾಡನ್ನ ಕೇಳಿದಾಗ ನಮ್ಗೆ ಇದು ಬಹಳ ವಿಶಿಷ್ಟವಾದ ಧ್ವನಿ, ಇದು ಬೇರೆಯದಾದಂತಹ ಒಂದು ಭಾವನೆಯನ್ನ ಧ್ವನಿಸ್ತಾ ಇದೆ ಅಂತ ನಮ್ಗೆ ಅನ್ಸುತ್ತೆ ಯಾವಾಗ್ಲೂ ಕೂಡ. ಮತ್ತೆ ಅದಕ್ಕೆ ಸಂಗೀತ ನೀಡಿರುವಂತಹ ಎಸ್ ಆರ್ ರಾಮಕೃಷ್ಣ ಆಗಿರ್ಬೋದು, ಬಾಪು ಪದ್ಮನಾಭ್, ಮ್ಯಾಂಡಲಿನ್ ಪ್ರಸಾದ್ ಆಗಿರ್ಬೋದು, ಇವರೆಲ್ಲ ಕೂಡ ಬೇರೆ ಬೇರೆ ರೀತಿಯಾದಂತಹ ಸಂಗೀತ, ಅದನ್ನ ಸಂಗೀತ ರೂಪಕ ಅಂತಾನು ಹೇಳ್ಬೋದು.
ಹೌದು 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 ಹೌದು.
ಹೌದು, ಮ್ಯೂಸಿಕಲ್ ಮೆಟಾಫರ್ ಅಂತಾನು ಹೇಳ್ಬೋದು.
ಅವರ ಐಡೆಂಟಿಟಿನೂ ಅದರೊಳಗಿದೆ, ಹಾಡುಗಾರರು ಅಷ್ಟೇ, ಅವರ ಐಡೆಂಟಿಟಿ ಇದೆ ಅದರಲ್ಲಿ.
ಹೌದು ಹೌದು ಹೌದು. ಯಾಕೆಂದ್ರೆ ನಾನು ಬಹಳಷ್ಟು ಭಾವಗೀತೆಗಳನ್ನ ಕೇಳಿ ಬೆಳೆದಂತವನು, ನಾನು ಕೂಡ ಸಂಗೀತ ಪ್ರಿಯ. ನೀವು ಯಾವುದೇ ಭಾವಗೀತೆಗಳನ್ನ ಕೇಳ್ತಾ ಹೋದ್ರೆ ಒಂದೇ ತರದಂತಹ ಟ್ಯೂನ್, ಅದೊಂದು ಒಂದು ರೀತಿನಲ್ಲಿ ಒಂದೇ ರೀತಿಯ ಮೊನಾಟನಸ್, ಅದು ಏಕತಾನತೆ.
ಹೌದು ಹೌದು ಹೌದು. ಸ್ಟೀರಿಯೋಟೈಪ್ಡ್.
ಹೌದು, ಏಕತಾನತೆ ರಾಗಮಾಲಿಕೆಗಳು ಅವು. ಆದ್ರೆ ಇದರಲ್ಲಿ ಭಿನ್ನ ಭಿನ್ನ ಧ್ವನಿಗಳನ್ನ, ಭಿನ್ನ ಭಿನ್ನ ಸಂಗೀತ ಪರಿಕರಗಳನ್ನ ಅಳವಡಿಸಿ ಭಿನ್ನ ಭಿನ್ನ ರಾಗಗಳನ್ನ ಹೊಮ್ಮಿಸಿರುವಂತದ್ದು ಬಹಳ ಮುಖ್ಯ ಅಂತ ನನಗನ್ಸಿದೆ.
ಹೌದು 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 ಹೌದು
ಅದಕ್ಕೆ ಈ ಜೀವದ ಹಾಡುಗಳು ಸೇರ್ಕೊಂಡಿರೋದು ಕೂಡ ಒಂದು ರೀತಿಯಲ್ಲಿ ವಿಶಿಷ್ಟವಾದಂತಹ ಸಂಗೀತವನ್ನ ಸೃಷ್ಟಿಸಿದೆ, ಜೀವ ಭಾವವನ್ನ ಸೃಷ್ಟಿಸಿದೆ ಅಂತ ನನಗನ್ಸುತ್ತೆ.
ಹೌದು.
ಹಾಗಾಗಿ ಒಂದ್ ಕಡೆ ರಮೇಶ್ ಅವರು ತಮ್ಮ ವ್ಯಕ್ತಿತ್ವದಲ್ಲಿ ಸಮಾಜಮುಖಿಯಾಗಿ, ರಾಜಕೀಯ ಚಿಂತಕರಾಗಿ, ಸಾಂಸ್ಕೃತಿಕ ಚಿಂತಕರಾಗಿ ತಮಗೆ ಅನಿಸಿದ್ದನ್ನ ನೇರವಾಗಿ ಅವರ ಇತ್ತೀಚಿನ ಕೆಲವು ಅವರ ಮಾತುಕತೆಗಳನ್ನ ನೋಡಿದಾಗ, ಅವರ ಭಾಷಣಗಳನ್ನ ಕೇಳಿದಾಗ, ಸಾರ್ವಜನಿಕ ಭಾಷಣಗಳನ್ನ ಕೇಳಿದಾಗ ಅವರಲ್ಲಿ ಒಂದು ನೈತಿಕವಾದ ಸಿಟ್ಟಿದೆ ಅಂತ ನನ್ಗನ್ಸುತ್ತೆ.
ಹೌದು, ಸಾತ್ವಿಕ ಸಿಟ್ಟು.
ಸಾತ್ವಿಕ ಸಿಟ್ಟು ಅಂತ ಹೇಳ್ಬೋದು. ಅದು ಯಾವುದೇ ಹತಾಶೆಯ ಮನೋಭಾವದಿಂದ ಬಂದಂಥದ್ದಲ್ಲ. ಸಮಾಜ ಯಾಕೆ ಹೀಗಾಗ್ತಾ ಇದೆ, ಮನುಷ್ಯ ಯಾಕೆ ನೈತಿಕತೆಯನ್ನ ಕಳ್ಕೊತಾ ಇದ್ದಾನೆ, ಮುಖವಾಡವನ್ನ ಇಟ್ಕೊಂಡು ಮುಖವಾಡನ ಕಳಚ್ತಾನೆ ತೋರಿಸ್ತಾನೆ, ಕಳಚ್ತಾನೆ ತೋರಿಸ್ತಾನೆ, ಯಾಕೆ ಈ ರೀತಿ ಹಿಪೋಕ್ರೆಟಿಕ್ ವ್ಯಕ್ತಿತ್ವ ಅನ್ನುವಂಥದ್ದನ್ನ ನಿರಂತರವಾಗಿ ಅವರು ವಿಡಂಬಿಸ್ತಾ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ನಿಟ್ಟಿನಲ್ಲಿ, ಇದೇ ದಿಸೆಯಲ್ಲಿ ಅವರು ತಮ್ಮ ಕವಿತೆಗಳಲ್ಲೂ ಕೂಡ ಬೇರೆ ರೂಪದಲ್ಲಿ, ಕಾವ್ಯದ ರೂಪದಲ್ಲಿ ಸಮಾಜವನ್ನ, ಮನುಷ್ಯನ ಅಂತರಂಗವನ್ನ ಎಚ್ಚರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಶ್ರೀಯುತ Nagathihalli Ramesh ಅವರ ವ್ಯಕ್ತಿತ್ವ, ಬದುಕು, ಬರಹ, ಅವರ ಕಾವ್ಯ ಎಲ್ಲವೂ ಕೂಡ ಬಹಳ ವಿಶಿಷ್ಟವಾದದ್ದು ಅಂತ ನನಗೆ ಅನಿಸಿದೆ. ಮುಂದಿನ ದಿನಗಳಲ್ಲಿ ಅವರ ಹೊಸ ಸಂಕಲನ ಬಯಲ ಕನ್ನಡಿ ಮತ್ತು ಮನದ ಮಿಂಚು ಇನ್ನೂ ಹೆಚ್ಚು ಚರ್ಚೆಯನ್ನ ಹುಟ್ಟುಹಾಕಲಿ. ಸಮಾಜದ ಎಲ್ಲ ರೀತಿಯ ಓದುಗರನ್ನ, ಎಲ್ಲ ರೀತಿಯ ಓದುಗರನ್ನ, ಒಂದೇ ವರ್ಗದ ಓದುಗರನ್ನಲ್ಲ, ಎಲ್ಲ ವರ್ಗದ ಎಲ್ಲ ರೀತಿಯ ಓದುಗರನ್ನ ತಲುಪಲಿ ಅಂತ ನಾನು ಅವರಿಗೆ ಶುಭ ಹಾರೈಸ್ತೇನೆ.
Nagathihalli Ramesh ರವರ ಬದುಕು, ಬರಹ, ಕಾವ್ಯ, ಕೃಷಿ ಕುರಿತಂತೆ ನಮಗೆ ಸವಿಸ್ತಾರವಾಗಿ ವಿವರಿಸಿದಂತಹ ಮಂಜುನಾಥ್ ಲತಾ ಅವರಿಗೆ ಧನ್ಯವಾದಗಳು. ಎಲ್ಲರಿಗೂ ನನ್ನ ವಂದನೆ.